ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದಂದು ತಪ್ಪದೆ ಅರಿಶಿನ ಕೊಂಬಿನಿಂದ ಈ ತೋರಣವನ್ನು ಮಾಡಿದರೆ ವರ್ಷ ಪೂರ್ತಿ ಗುರುಬಲ ಇರುತ್ತದೆ. ಧನಲಾಭ, ಹಣದ ಸುರಿಮಳೆ, ವ್ಯಾಪಾರದಲ್ಲಿ ನೌಕರಿಯಲ್ಲಿ ವೃದ್ಧಿ, ಮದುವೆ, ಸಂತಾನ, ಸಿಹಿ ಸುದ್ದಿ, ಶತ್ರುನಾಶ, ನೆಮ್ಮದಿ ಸಿಗುತ್ತದೆ. ನಿಂತು ಹೋದಂತಹ ಕೆಲಸಗಳಲ್ಲಿಯೂ ಸಹ ಜಯ ಸಿಗುತ್ತದೆ. ಭೂಮಿಗೆ ಸಂಬಂಧಪಟ್ಟಂತಹ ತೊಂದರೆಗಳು, ಅಡಚಣೆಗಳು ದೂರವಾಗುತ್ತದೆ. ಕೋರ್ಟ್ ಕೇಸ್ಗಳು ಸಹ ಬಗೆಹರಿಯುತ್ತವೆ. ಒಟ್ಟಾರೆಯಾಗಿ ಹೇಳುವುದಾದರೆ ಗುರುಬಲದಿಂದ ಎಲ್ಲ ಕೆಲಸಗಳಲ್ಲೂ ಯಶಸ್ವಿಯಾಗುತ್ತೀರಿ. ಇಲ್ಲಿಯವರೆಗೂ ಅನುಭವಿಸಿದಂತಹ ಕಷ್ಟಗಳು, ದುಃಖ ದುಮ್ಮಾನಗಳು ದೂರವಾಗುತ್ತದೆ. ಹಿಂದೂಗಳಿಗೆ ಯುಗಾದಿ ಅಂದ್ರೇ ಹೊಸ ವರ್ಷ. ಈ ಹೊಸ ವರ್ಷದಲ್ಲಿ ಹೊಸತನವನ್ನು ಕಾಣಬೇಕು ಅಂತಂದರೆ ಅರಿಶಿನ ಕೊಂಬಿನಿಂದ ಯಾವ ಕೆಲಸವನ್ನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಚ್ಚ ಹಸಿರಿನ ತೋರಣವನ್ನು ಮನೆ ಬಾಗಿಲಿಗೆ ಕಟ್ಟಿ ನೂತನ ವಸ್ತ್ರಗಳನ್ನು ಧರಿಸಿ ಉಲ್ಲಾಸದಿಂದ ಸಿಹಿ ತಿಂಡಿಗಳೊಂದಿಗೆ, ಬೇವು ಬೆಲ್ಲದೊಂದಿಗೆ, ವಿಶೇಷವಾಗಿ ಹೋಳಿಗೆಯೊಂದಿಗೆ ಈ ಹಬ್ಬವನ್ನು ಆಚರಿಸ್ತೇವೆ. ಬೇವು ಬೆಲ್ಲವನ್ನು ಸರಿ ಪ್ರಮಾಣದಲ್ಲಿ ಸ್ವೀಕಾರ ಮಾಡುತ್ತೇವೆ. ಇದರರ್ಥ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ ಅಥವಾ ಸುಖ ಬರಲಿ ಎರಡನ್ನೂ ಸರಿಸಮಾನವಾಗಿ ಸ್ವೀಕಾರ ಮಾಡುತ್ತೇವೆ ಎಂಬುದಾಗಿದೆ. ಆದರೆ ಈ ವರ್ಷ ಯುಗಾದಿಯಂದು ಸಿಹಿ ಸುದ್ದಿಗಳು ಹೆಚ್ಚಾಗಲಿ, ಕಹಿಯೆಲ್ಲ ಕಳೆದು ಹೋಗಲಿ ಎಂದು ಹಬ್ಬವನ್ನು ಪ್ರಾರಂಭಿಸಬಹುದು. ಅರಿಶಿನ ಕೊಂಬಿನಿಂದ ಈಗ ನಾವು ಹೇಳುವ ಈ ಒಂದು ಸಣ್ಣ ಕೆಲಸವನ್ನು ಮಾಡಿದರೆ ಮನೆ ಏಳಿಗೆ, ನೆಮ್ಮದಿ, ಶಾಂತಿಯನ್ನು ತರುತ್ತದೆ. ಮನೆಯಲ್ಲಿರುವ ಅಡಚಣೆಗಳು, ನಕಾರಾತ್ಮಕ ಶಕ್ತಿಯನ್ನು ಹೊಡೆದು ಓಡಿಸುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿ ಮನೆಯವರಿಗೆ ಗುರುಬಲವನ್ನು ತಂದುಕೊಡುತ್ತದೆ. ಮನೆ ಮಕ್ಕಳಿಗೆ ವಿದ್ಯೆಯಲ್ಲಿ ಪ್ರಗತಿ ದೊರೆಯುತ್ತದೆ. ಮನೆಯಲ್ಲಿನ ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳಿಗೆ ಕಂಕಣ ಭಾಗ್ಯವನ್ನು ತರುತ್ತದೆ. ಮನೆ ಯಜಮಾನನ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದುಕೊಡುತ್ತದೆ. ಮುಖ್ಯವಾಗಿ ಮನೆಯಲ್ಲಿನ ಕಲಹಗಳನ್ನು ದೂರ ಮಾಡುತ್ತದೆ. ಮೊದಲಿಗೆ ಅರಿಶಿನ ಕೊಂಬುಗಳನ್ನು ಹೊಸದಾಗಿ ಖರೀದಿಸಬೇಕು. ತುಂಡಾಗಿರುವ ಅರಿಶಿನದ ಕೊಂಬನ್ನು ಉಪಯೋಗಿಸಬಾರದು. ಈ ಒಂದು ಕೆಲಸವನ್ನು ಮನೆಯ ಯಜಮಾನಿ ಅಥವಾ ಯಜಮಾನ ಮಾಡಬಹುದು. ಯುಗಾದಿ ಹಬ್ಬದಂದು ಸೂರ್ಯೋದಯಕ್ಕೆ ಮೊದಲು ಏಳಬೇಕು. ದಿನನಿತ್ಯದ ಕರ್ಮಗಳನ್ನು ಮುಗಿಸಿದ ನಂತರ ಸ್ನಾನ ಮಡಿಗಳೊಂದಿಗೆ ಹೊಸ ವಸ್ತ್ರವನ್ನು ಧರಿಸಿ ಅರಿಶಿನ ಕೊಂಬನ್ನು ಸಮಸಂಖ್ಯೆಯಲ್ಲಿ ತೆಗೆದುಕೊಳ್ಳಬೇಕು. ಎರಡು, ನಾಲ್ಕು, ಆರು, ಎಂಟು ಅಥವಾ ಹನ್ನೆರಡು ಈ ರೀತಿಯಲ್ಲಿ ತೆಗೆದುಕೊಳ್ಳಬಹುದು. ಸ್ನಾನದ ನಂತರವೇ ಈ ಅರಿಶಿನ ಕೊಂಬನ್ನು ತೋರಣದ ರೀತಿಯಲ್ಲಿ ಕಟ್ಟಿಕೊಳ್ಳಬೇಕು. ಅರಿಶಿನ ತೋರಣವನ್ನು ಕಟ್ಟುವಾಗ ಅರಿಶಿನದ ದಾರವನ್ನು ಬಳಸಿ ಕಟ್ಟಬೇಕು. ಹೂವನ್ನು ಹೇಗೆ ಕಟ್ಟುತ್ತೇವೋ ಅದೇ ರೀತಿಯಲ್ಲಿ ಕಟ್ಟಬಹುದು. ಒಂದು ಅರಿಶಿನದ ಕೊಂಬನ್ನು ಕಟ್ಟಿದ ನಂತರ ಸ್ವಲ್ಪ ಅಂತರವನ್ನು ಬಿಡಬೇಕು. ಅಂದರೆ ಸ್ವಲ್ಪ ದೂರ ದೂರದಲ್ಲಿ ಕಟ್ಟಿಕೊಳ್ಳಬೇಕು. ತೋರಣವನ್ನು ಕಟ್ಟಿದ ನಂತರ ವಿಶೇಷವಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ತೋರಣವನ್ನು ಕಟ್ಟುವುದಕ್ಕಿಂತ ಹೆಚ್ಚಾಗಿ ನಮ್ಮ ಸಂಕಲ್ಪವು ಮುಖ್ಯವಾದದ್ದು. ಈ ಹೊಸ ವರ್ಷದ ಯುಗಾದಿಯಂದು ಈ ತೋರಣವನ್ನು ನಾವು ಸಿದ್ಧಪಡಿಸಿದ್ದೇವೆ ಹಾಗೂ ಕಟ್ಟುತ್ತಿದ್ದೇವೆ. ಇದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯು ಹೊರಟು ಹೋಗಲಿ, ಮನೆಯಲ್ಲಿರುವ ದೈವಶಕ್ತಿಯು ಜಾಗೃತಗೊಳ್ಳಲಿ, ಮನೆಯೊಳಗೆ ಯಾವುದೇ ದುಷ್ಟಶಕ್ತಿಗಳಾಗಲಿ ನಕಾರಾತ್ಮಕ ಶಕ್ತಿಗಳಾಗಲಿ ಒಳಗೆ ಬರಬಾರದು.
ಜನರ ದೃಷ್ಟಿ ಮನೆಯವರಿಗೆ ಮನೆಯ ಮೇಲೆ ತಾಗಬಾರದು. ಮನೆಯ ಮೇಲೆ ಮನೆಯವರ ಮೇಲೆ ಗುರುದೃಷ್ಟಿ ಹೆಚ್ಚಾಗಲಿ, ಗುರುಬಲವನ್ನು ತಂದುಕೊಡಲಿ. ಮಾಡುವಂತಹ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ಕಾಣಬೇಕು. ಯಾವುದೇ ಅಡಚಣೆಗಳು ಸಹ ಬರಬಾರದು. ಮನೆಯ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಹಾಗೂ ಆಯಸ್ಸು ಆರೋಗ್ಯವನ್ನು ಕೇಳಿಕೊಳ್ಳಬೇಕು. ನಿಮ್ಮ ಎಲ್ಲ ಕೋರಿಕೆಗಳನ್ನು ಆ ತೋರಣಕ್ಕೆ ಹೇಳಿಕೊಳ್ಳಬೇಕು. ಎಲ್ಲ ಪ್ರಾರ್ಥನೆಗಳನ್ನು ಸಲ್ಲಿಸಿದ ನಂತರ ಮನೆಯ ಮುಖ್ಯ ದ್ವಾರಕ್ಕೆ ಹಸಿರು ತೋರಣವನ್ನು ಕಟ್ಟಿರುವ ಜಾಗದಲ್ಲಿ ಕಟ್ಟಬೇಕು. ಈ ತೋರಣ ಮನೆಯ ಹೊರಭಾಗದಲ್ಲಿಯೇ ಕಟ್ಟಬೇಕು, ಮೇಲ್ಭಾಗದಲ್ಲಿ ಕಟ್ಟಬೇಕು. ತೋರಣವನ್ನು ಕಟ್ಟಿದ ನಂತರ ಆ ತೋರಣಕ್ಕೂ ಸಹ ಪೂಜೆಯನ್ನು ಸಲ್ಲಿಸಬೇಕು. ದೀಪದ ಆರತಿ, ಧೂಪದ ಆರತಿಯನ್ನು ಮಾಡಬೇಕು. ಈ ತೋರಣವನ್ನು ಗುರುಗ್ರಹ ಎಂದೇ ಭಾವಿಸಬೇಕು. ಗುರುಬಲವನ್ನು ತಂದುಕೊಡುತ್ತದೆ ಎಂದು ಸಂಕಲ್ಪ ಮಾಡಿಕೊಳ್ಳಬೇಕು. ಶ್ರದ್ಧೆಯಿಂದ ನಂಬಿಕೆ ಇಟ್ಟು ಈ ಕೆಲಸವನ್ನು ಮಾಡಿದರೆ ಯಶಸ್ಸು ಖಂಡಿತ. ತೋರಣವನ್ನು ಕಟ್ಟುವ ಮೊದಲು ಹೊಸ್ತಿಲು, ಮೇಲ್ಭಾಗ ಹಾಗೂ ಮುಖ್ಯದ್ವಾರವನ್ನು ಸ್ವಚ್ಛಗೊಳಿಸಿದ ನಂತರವೇ ಈ ತೋರಣವನ್ನು ಕಟ್ಟಬೇಕು. ಇನ್ನು ಈ ತೋರಣವನ್ನು ಕಟ್ಟಿದ ನಂತರ ಎಲ್ಲಿಯವರೆಗೂ ಅರಿಶಿಣದ ಕೊಂಬು ಚೆನ್ನಾಗಿರುತ್ತದೋ ಅಲ್ಲಿಯವರೆಗೂ ಸಹ ಬಿಡಬಹುದು. ತೋರಣವನ್ನು ತೆಗೆದ ನಂತರ ಯಾವುದಾದರೂ ದೈವವೃಕ್ಷಕ್ಕೆ ಅರ್ಪಿಸಬಹುದು. ಅರಳಿ ಮರವಾಗಲಿ, ತುಳಸಿ ಗಿಡಕ್ಕೆ ಅರ್ಪಿಸಬಹುದು. ಈ ಒಂದು ತೋರಣವನ್ನು ದೇವರ ಮನೆಯ ಮೇಲ್ಭಾಗಕ್ಕೂ ಕಟ್ಟಬಹುದು. ನೆನಪಿಡಿ, ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಅದರ ಸಂಕಲ್ಪವನ್ನು ಸಹ ಮಾಡಬೇಕು. ಸಾಮಾನ್ಯವಾಗಿ ತೋರಣಗಳನ್ನು ಕಟ್ಟುವಾಗ ಒಂದು ತೋರಣವನ್ನು ಕಟ್ಟಬಾರದು. ಎರಡು, ನಾಲ್ಕು ಈ ರೀತಿ ಸಮಸಂಖ್ಯೆಯಲ್ಲಿ ತೋರಣಗಳನ್ನು ಕಟ್ಟಬೇಕು. ಹಾಗಾಗಿ ಮುಖ್ಯದ್ವಾರ ಹಾಗೂ ದೇವರ ಮನೆಗೂ ತೋರಣವನ್ನು ಕಟ್ಟಬೇಕು. ಜಾತಕದಲ್ಲಿರುವ ಯಾವುದೇ ಗ್ರಹದೋಷವನ್ನು ಪರಿಹರಿಸಿ ಎಂದು ಸಂಕಲ್ಪ ಮಾಡಿಕೊಳ್ಳಿ. ಈ ತೋರಣವನ್ನು ಎಷ್ಟು ಭಕ್ತಿಯಿಂದ, ಶ್ರದ್ಧೆಯಿಂದ, ಸಂಕಲ್ಪದಿಂದ ಪೂಜಿಸಿ ನಾವು ಕಟ್ಟುತ್ತೇವೋ ಅಷ್ಟು ದೈವ ರಕ್ಷಣೆ ಹೆಚ್ಚಾಗುತ್ತದೆ. ಗುರುವಿನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ವೈಜ್ಞಾನಿಕವಾಗಿಯೂ ಕ್ರಿಮಿಕೀಟಗಳನ್ನು ತಡೆಯುವಂತಹ ಶಕ್ತಿ ಈ ಅರಿಶಿಣಕ್ಕಿದೆ. ವೈಜ್ಞಾನಿಕವಾಗಿಯೂ ಶಾಸ್ತ್ರದ ಪ್ರಕಾರವಾಗಿಯೂ ಈ ಅರಿಶಿಣದ ಕೊಂಬಿನ ತೋರಣ ಬಹಳ ಶಕ್ತಿಶಾಲಿಯಾದದ್ದು. ಅದ್ಭುತವಾದ ಫಲಗಳು ಪ್ರಾಪ್ತಿಯಾಗುತ್ತವೆ. ಯಾವುದೇ ಶುಭ ಕಾರ್ಯಗಳಿಗಾಗಲಿ ಗುರುಬಲ ಅನ್ನುವುದು ತುಂಬಾ ಮುಖ್ಯವಾದದ್ದು. ವ್ಯಾಪಾರ, ಉದ್ಯೋಗ, ಯಶಸ್ಸು, ಕೀರ್ತಿ, ಸಂತಾನ ಭಾಗ್ಯ, ಕಂಕಣ ಭಾಗ್ಯ ಎಲ್ಲದಕ್ಕೂ ಗುರುಬಲ ಬೇಕೇ ಬೇಕು. ಗುರುಬಲವಿದ್ದರೆ ಮನೆಯಲ್ಲಿ ಸಂತೋಷದ ವಾತಾವರಣ ತುಂಬಿ ಹರಿಯುತ್ತದೆ. ದೇವತಾ ಕಾರ್ಯಗಳು ಸರಾಗವಾಗಿ ಆಗುತ್ತವೆ. ತೋರಣವನ್ನು ಕಟ್ಟುವ ಮುಂಚೆ ವಿಘ್ನ ವಿನಾಶಕ ಗಣಪತಿಯನ್ನು ಪ್ರಾರ್ಥಿಸಬೇಕು, ಎಲ್ಲ ವಿಘ್ನಗಳು ನಿವಾರಣೆಯಾಗಲಿ ಎಂದು. ಮನೆ ದೇವರು, ಕುಲದೇವರು ಹಾಗೂ ಇಷ್ಟ ದೇವರನ್ನು ಪ್ರಾರ್ಥಿಸಿಕೊಳ್ಳಬೇಕು. ಈ ಪ್ರಾರ್ಥನೆಗಳು ದೈವ ರಕ್ಷಣೆಯನ್ನು ಹಾಗೂ ಹೊಸತನವನ್ನು ತಂದುಕೊಡುತ್ತದೆ. ಅರಿಶಿನಕ್ಕೆ ಅಧಿಪತಿ ಗುರು. ವಿಧಿಪೂರ್ವಕವಾಗಿ ಈ ತೋರಣವನ್ನು ಕಟ್ಟಿದರೆ ದೈವಬಲ, ಗುರುಬಲ ಹೆಚ್ಚಾಗುತ್ತದೆ. ಈ ತೋರಣ ಕೇವಲ ಗುರುಬಲವಷ್ಟೇ ಅಲ್ಲ, ಲಕ್ಷ್ಮೀನಾರಾಯಣರ ಕೃಪಾಶೀರ್ವಾದವನ್ನು ತಂದುಕೊಡುತ್ತದೆ. ಮನೆಯಲ್ಲಿ ದೈವ ಸಾನ್ನಿಧ್ಯ ಹೆಚ್ಚಾಗುತ್ತದೆ. ಪಿತೃಗಳ ಆಶೀರ್ವಾದವೂ ದೊರೆಯುತ್ತದೆ. ಪಿತೃದೋಷದಂತಹ ತೊಂದರೆಗಳು ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಸಮೃದ್ಧಿ ಹೆಚ್ಚಾಗುತ್ತದೆ. ಯಾವುದೇ ಕೆಲಸಕ್ಕಾಗಲಿ ಮನೆಯಿಂದ ಹೊರಡುವ ಮುನ್ನ ಆ ತೋರಣವನ್ನು ದರ್ಶನ ಮಾಡಿ ಸ್ಪರ್ಶಿಸಿ ಹೊರಟರೆ ಯಶಸ್ಸು ಖಂಡಿತ. ಉತ್ತಮ ಫಲಕ್ಕಾಗಿ ಪ್ರತಿ ಗುರುವಾರದಂದು ದೀಪಾರತಿಯನ್ನು ಮಾಡಿ. ಸಾಧ್ಯವಾದರೆ ಗುರುವಾರದಂದು ಸಂಕಲ್ಪವನ್ನು ಸಹ ಮಾಡಿಕೊಳ್ಳಿ. ಯಾವುದೇ ಹೊಸ ಕೆಲಸಗಳು ಕಾರ್ಯಗಳಿಗೆ ಸಂಕಲ್ಪವನ್ನು ಮಾಡುವಾಗ ಗುರುವಾರದಂದು ಮಾಡಿಕೊಳ್ಳಿ. ಗುರುವಿನ ಅನುಗ್ರಹ ಬೇಗ ದೊರೆಯುತ್ತದೆ. ಕೇವಲ ಒಮ್ಮೆ ಗುರುವಿನ ಅನುಗ್ರಹವಾದರೆ ಜೀವನದಲ್ಲಿ ಯಶಸ್ಸು ಖಂಡಿತ. ಗುರುಬಲವಿಲ್ಲದಿದ್ದರೆ ಎಲ್ಲ ಕೆಲಸಗಳಲ್ಲೂ ಅಡಚಣೆಯಾಗುತ್ತದೆ. ಈ ಒಂದು ತೋರಣದಿಂದ ಎಲ್ಲ ದೋಷಗಳು ದೂರವಾಗುತ್ತದೆ. ಶ್ರೀಹರಿಗೆ ಅತ್ಯಂತ ಪ್ರಿಯವಾದ ಬಣ್ಣ ಹಳದಿ ಬಣ್ಣ. ಲಕ್ಷ್ಮೀನಾರಾಯಣರನ್ನು ಆಕರ್ಷಿಸುತ್ತದೆ. ಎಲ್ಲಿ ಶ್ರೀಹರಿಯ ವಾಸವಿರುತ್ತದೆಯೋ ಅಲ್ಲಿ ಲಕ್ಷ್ಮೀದೇವಿ ನೆಲೆಸುತ್ತಾರೆ. ಹಣದ ಕೊರತೆಯನ್ನು ಸಹ ದೂರ ಮಾಡುತ್ತಾರೆ. ಇವರ ಕೃಪಾದೃಷ್ಟಿಯು ಮನೆಯವರ ಮೇಲೆ ಬೀರುತ್ತದೆ. ಎಲ್ಲ ವಿಘ್ನಗಳ ನಿವಾರಣೆಯಾಗುತ್ತದೆ. ಗುರುಬಲ ಎಲ್ಲಿ ಹೆಚ್ಚಾಗಿರುತ್ತದೋ ಅಲ್ಲಿ ದೈವ ಅನುಗ್ರಹವಿರುತ್ತದೆ. ಯುಗಾದಿ ಹಬ್ಬದಂದು ಈ ಒಂದು ಸಣ್ಣ ಕೆಲಸವನ್ನು ಮಾಡುವುದರಿಂದ ಎಲ್ಲವೂ ಶುಭವಾಗುತ್ತದೆ. ಬೇಡಿದ ಎಲ್ಲ ವರಗಳನ್ನು ಕೊಡುವ ಅಕ್ಷಯ ಪಾತ್ರೆಯಾಗುತ್ತದೆ. ಹೊಸ ವರ್ಷದ ಯುಗಾದಿಯಂದು ಯಾವ ತೋರಣವನ್ನು ಕಟ್ಟಬೇಕು, ಹೇಗೆ ಕಟ್ಟಬೇಕು ಎಂದು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಗುರುವೇ ಸರ್ವಲೋಕಾನಾಂ ಭಿಕ್ಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಗುರುಭ್ಯೋ ನಮಃ.